ಇಲ್ಲ ಅಂತೇಳಿ ಯಾವ
ಹಾಗಾದ್ರೆ ಬೇಡ ಅದು.
ಅಲ್ಲಲ್ಲ, ಮಹಾಸಭೆ ಮಾಡಿ
ಹಾಗಾದ್ರೆ ವರದಿ ಬೇಡಲ್ಲ, ವರದಿನೇ ಮಾಡೋದು ಬೇಡ.
ವರದಿ ಬೇಕು. ಅಂಶ 1 ಕೋಟಿ 24 ಲಕ್ಷ ಬಂದಿದೆ. ಅದನ್ನ ರಿಕವರಿ ಅವರು ಅವರು ಇದು ಮಾಡಿ ಸಿಇಒ, ಈಗ ಸಿಇಒ ಇಂದ ರಿಕವರಿ ಮಾಡಿದ್ದೇವೆ. ಸುರೇಶ್ ಶೆಟ್ಟಿ.
ಆ ವೋಚರಿಗೆ ಯಾರೆಲ್ಲ ಸಿಗ್ನೇಚರ್ ಮಾಡ್ತಾರೆ?
ಯಾವುದೇ ವೋಚರ್ ಇಲ್ಲ ಅದರಲ್ಲಿ. ಅವ್ರು ಏನ್ ಮಾಡಿದ್ದಾರೆ ಕೇಳಿದ್ರೆ ನಮಗೂ
ಈ ದಿನ ಸ್ವಾಭಿಮಾನಿ ಸಹಕಾರಿ ವತಿಯಿಂದ ನಾವು ಅಂಪಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಡೆದಂತಹ ಬಹುಕೋಟಿ ಹಗರಣದ ಬಗ್ಗೆ ಒಂದು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. 2015-16ರಲ್ಲಿ ಸೊಸೈಟಿಯ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಕೆಲಸಗಾರರು ಸೇರಿ ಒಂದು 4 ಕೋಟಿ ರೂಪಾಯಿ ಹಣವನ್ನು ಅಕ್ರಮವಾಗಿ ಬೇರೆ ಅಕೌಂಟಿಗೆ ವರ್ಗಾಯಿಸುವ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಅಕ್ರಮವನ್ನು ಎಸಗಿದ್ದಾರೆ. ಹಾಗೂ ಮಹಾಸಭೆಯನ್ನು ನಡೆಸದೆ ಅದರ ಇಲೆಕ್ಷನ್ಗೆ ಹೋಗುವಂಥ ತಯಾರಿಯಲ್ಲಿದ್ದಾರೆ. ನಮ್ಮ ಈ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆಯನ್ನು ಕೇಳಿದರೆ 64 ಅಥವಾ 65 ಎನ್ಕ್ವೈರಿಯನ್ನು ಹಾಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಹಾಗೂ ಮಹಾಸಭೆಯನ್ನು ನಡೆಸಬೇಕು, ಅಲ್ಲಿನ ಆಡಿಟ್ ರಿಪೋರ್ಟನ್ನು ಮಹಾಸಭೆಯಲ್ಲಿ ಮಂಡಿಸಬೇಕು. ಅಲ್ಲೂ ಸಹ ಕೆಲವೊಂದು ಕಾನೂನು ಬಾಹಿರವಾಗಿ ಹಣಕಾಸನ್ನು ದುರುಪಯೋಗ ಮಾಡೋದ್ರ ಬಗ್ಗೆ ಮಾಹಿತಿ ಇದೆ, ಅಂಥದ್ದನ್ನು ಬಯಲಿಗೆಳಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಸೊಸೈಟಿಯಲ್ಲಿ ಒಂದು ಉತ್ತಮ ವಾತಾವರಣವನ್ನು ಕಲ್ಪಿಸುವಂಥ ನಿಟ್ಟಿನಲ್ಲಿ ನಮ್ಮ ಸ್ವಾಭಿಮಾನಿ ಸಹಕಾರ ಹೋರಾಟ ನಡೆಸಿದ್ದಕ್ಕೆ ಊರಿನವರ ಸಹ ಸಹಕಾರ ಇದೆ. ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಯಾಚಿಸಿಕೊಳ್ಳುತ್ತಾ, ಈ ಒಂದು ನಮ್ಮ ಪ್ರಮುಖ ಬೇಡಿಕೆಯನ್ನು ಕೇಳಿದರೆ, ಈ ಒಂದು ದುರುಪಯೋಗದಲ್ಲಿ, ಹಣ ದುರುಪಯೋಗದಲ್ಲಿ ಶಾಮೀಲಾಗಿರ್ತಕ್ಕಂತಹ ಡೈರೆಕ್ಟರ್ಗಳನ್ನು ವಜಾ ಮಾಡಬೇಕು, ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೆ ಇನ್ನೊಂದು 5-10 ವರ್ಷ ಚುನಾವಣೆಯಲ್ಲಿ ಅವರು ನಿಲ್ಲಬಾರ್ದು, ಅವರನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳುತ್ತಾ ನಿಮ್ಮೆಲ್ಲರನ್ನ ಈ ಸಂದರ್ಭದಲ್ಲಿ ವಂದಿಸಿಕೊಳ್ಳುತ್ತಿದ್ದೇನೆ.
ಒಂದು
ನವೀನ್ ಅಭಿಮಾನಿ ಸಹಕಾರ್ಯವನ್ನು ನಾನು ಮತ್ತು ನನ್ನ ಆತ್ಮೀಯ ಮಿತ್ರ ಉಮೇಶ್ ಶೆಟ್ಟಿ ಮತ್ತು ಉದಯ್ ಶೆಟ್ಟಿ ಅವರ ಒಂದು 3-4 ಜನ ಸೇರಿ ಮಾಡಿರುವಂಥ ಇವತ್ತು ಸಾವಿರಾರು ಜನ, ನೂರಾರು ಜನ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಎಲ್ಲರ ಆಸೆ ಒಂದೇ, ಸಹಕಾರಿ ಉಳಿಬೇಕು, ಸಹಕಾರಿ ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಗುರುತಿಸಿಕೊಳ್ಳುವಂಥ ಒಂದೇ ಹೋರಾಟ. ಯಾವುದೇ ಸ್ವಾರ್ಥ ಭಾವನೆ ಇಲ್ಲ, ಚುನಾವಣೆ ಆಶೆ ಆಕಾಂಕ್ಷೆಗಳು ನಮಗಿಲ್ಲ. ನಾವೆಲ್ಲರೂ ಉದ್ಯೋಗದಲ್ಲಿದ್ದೇವೆ. ನನ್ನ ಉದ್ಯೋಗ ಇರುವುದು ತುಮಕೂರಿನಲ್ಲಿ, ಊರಿನಲ್ಲಿ ಹಲವಾರು ಸಾಮಾಜಿಕ ಕೆಲಸವನ್ನು ಮಾಡಿಕೊಳ್ಳುತ್ತಾ ಇದೊಂದು ಸಂಸ್ಥೆ ಹಾಳಾಗಬಾರದು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟವಷ್ಟೇ.
ಈಗ ಮನವಿ ಕೊಟ್ಟಿದ್ರಲ್ಲ, ಅದಕ್ಕೆ ನಾವು ಸ್ಪಂದಿಸದೇ ಇದ್ರೆ ನೀವು?
ನಾವು ಈವಾಗಲೇ ಹೇಳಿದ್ದೀನಿ, ಮನವಿಯನ್ನು ಕೊಟ್ಟಿದ್ದೇವೆ. ಇವಾಗ AR ಮತ್ತು DRಗೆ ಮಧ್ಯಾಹ್ನ ಹೋಗಿ ಮನವಿಯನ್ನು ಕೊಡ್ತಾ ಇದ್ದೇವೆ. ಒಂದು ವೇಳೆ ಮನವಿಯನ್ನು ತಿರಸ್ಕರಿಸಿ ಇವತ್ತು ಎರಡು ಪಕ್ಷಗಳು ಒಟ್ಟಾಗಿ ಈ ಒಂದು ಹಗರಣವನ್ನು ಮುಚ್ಚಿ ಹಾಕಲಿಕ್ಕೆ ನೋಡಿದರೆ ಖಂಡಿತವಾಗಿಯೂ ನಾವು ಇವರ ಮೇಲೆ ಪ್ರೈವೇಟ್ ಕ್ರಿಮಿನಲ್ ಕೇಸನ್ನು ಹೂಡಲಿಕ್ಕೂ ಸಹ ಸಿದ್ಧರಾಗಿದ್ದೇವೆ.
ಅರುಣ್ ಶೆಟ್ಟಿ, ನಿಮ್ಗೆ ಆವಾಗ ಹೇಳಿದ್ದೇನೆ, 18-19ರಲ್ಲಿ ನೀವು ಡೈರೆಕ್ಟರ್ ಅಲ್ಲ.
ಡೈರೆಕ್ಟ್ ಅಲ್ಲ, ಈಗ ಇಲ್ಲ, ಡೈರೆಕ್ಟ್ ಆಧಾರ ಇಲ್ಲ.
ನಿರ್ದೇಶಕರಾಗಿದ್ರಲ್ಲ ಅವರು ಮೈ ಮೇಲೆ ಹಾಕೊಳ್ತಾರೆ. ಯಾರೋ ಒಬ್ಬರ ಮೇಲೆ ಆರೋಪ ಮಾಡಬೇಡಿ.
ಲಿಸ್ಟ್ ನೋಡಿ, ಎಸಿ ರೂಮಲ್ಲಿ ಇದ್ದಾರೆ, ನಾವಿಲ್ಲಿ ಎಫ್ಡಿ ಬಿಸಿಲಲ್ಲಿದ್ದೀವಿ. ಬರ್ಲಿ ಅವರು ಅಧ್ಯಕ್ಷರು.
ನಾನು ಉಮೇಶ್ ಶೆಟ್ಟಿ ಶಾನ್ಕಟ್, ವಕೀಲರು, ಕುಂದಾಪುರ. ನಮ್ಮ ಅಂಪಾರು ವ್ಯವಸಾಯಿಕ ಸಹಕಾರಿ ಸಂಘ 58 ಕೋಟಿ ರೂಪಾಯಿಗಳ ವ್ಯವಹಾರಗಳನ್ನು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಣಕಾಸು ಸಂಸ್ಥೆಯಲ್ಲಿ ಹಣದ ದುರುಪಯೋಗ ಆಗಿದೆ ಮತ್ತು ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ನಮಗೆ ಡೌಟ್ ಬಂತು. ಆಗ ಮಹಾಸಭೆಯಲ್ಲಿ ಸತತವಾಗಿ 3 ವರ್ಷಗಳಿಂದ ನಾವು ಪ್ರಶ್ನೆಗಳನ್ನು ಮಾಡಿದ್ವಿ. ನಾನು ಮತ್ತು ನಮ್ಮವರೀಗ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವ್ರು ಯಾರು ಕೂಡ ನಮ್ಮ ಹಣಕಾಸು ಸಂಸ್ಥೆಯ ವಿರುದ್ಧವಲ್ಲ ಮತ್ತು ಯಾವುದೇ ರಾಜಕೀಯ ಪಕ್ಷದಲ್ಲಿಯೂ ಕೂಡ ಗುರುತಿಸಿಕೊಂಡಿಲ್ಲ. ಇವತ್ತೇನು ಪ್ರತಿಭಟನೆ ಆಗಿದೆ, ಇದು ಕೂಡ ರಾಜಕೀಯೇತರವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾವು ಪ್ರತಿಭಟನೆ ಮಾಡಿದ ಉದ್ದೇಶ ಏನಂತೇಳಿದರೆ, ಇಲ್ಲಿ 3 ಕೋಟಿ 95 ಲಕ್ಷ ರೂಪಾಯಿ ಹಣದ ದುರುಪಯೋಗ ಆಗಿದೆ. ಜೊತೆಗೆ ಆಡಳಿತ ಮಂಡಳಿ ನಿಯಮ ಮೀರಿ ಭಾಳಷ್ಟು ಕೋಟಿ ರೂಪಾಯಿಗಳ ಸಾಲಗಳನ್ನು ಕೊಟ್ಟಿದೆ. ಈಗ ಆ ಸಾಲ ವಸೂಲಾತಿಯು ಕೂಡ ಕಷ್ಟ ಸಾಧ್ಯ ಆಗಿದೆ. ಮತ್ತು ಯಾರು 3 ಕೋಟಿ 95 ಲಕ್ಷ ರೂಪಾಯಿಗಳ ಅವ್ಯವಹಾರವನ್ನು ಮಾಡಿದ್ದಾರೆ, ಹಣದ ದುರುಪಯೋಗ ಮಾಡಿದ್ದಾರೆ, ಅವರ ವಿರುದ್ಧ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಪ್ರತಿಭಟನೆಯಲ್ಲಿ ಇರ್ತಕ್ಕಂಥ ಮುಖ್ಯ ವಿಚಾರ. ಆಡಳಿತ ಮಂಡಳಿ ಇಲಾಖೆಯಿಂದ ತನಿಖೆಗೆ ಆದೇಶ ಆದಾಗ ಆಡಳಿತ ಮಂಡಳಿಯವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ. ಅದರ ಹಿಂದೆ ನಾವು ಯೋಚನೆ ಮಾಡಬೇಕು, ಯಾರು ಹಣದ ದುರುಪಯೋಗವನ್ನು ಮಾಡಿದ್ದಾರೆ, ಆರೋಪ ಇದೆ, ಅವರು ನ್ಯಾಯಾಲಯದ ಮೊರೆ ಹೋಗಿಲ್ಲ. ಈ ಆಡಳಿತ ಮಂಡಳಿ ನ್ಯಾಯಾಲಯದ ಮೊರೆ ಯಾಕೆ ಹೋಗಿದೆ ಅಂತಕ್ಕಂಥದ್ದು ನಮಗೆ ಉದ್ಭವವಾದಂಥ ಪ್ರಶ್ನೆ. ಆ ಕಾರಣಕ್ಕಾಗಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಸ್ವಾಭಿಮಾನಿ ಸಹಕಾರಿಗಳಿಗೆ ಈ ಭಾಗದ ಎಲ್ಲ ಸದಸ್ಯರು ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಈ ಸಂಘ ಮುಳುಗಡೆ ಆಗಬಾರ್ದು, ಒಂದಷ್ಟು ಜನರಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ಇರಬೇಕು ಮತ್ತು ಸಂಘದ ಆಸ್ತಿ ಎಲ್ಲಿಯೂ ಕೂಡ ದುರುಪಯೋಗ ಆಗಬಾರ್ದು, ಹಾಳಾಗಬಾರ್ದು, ಪೋಲಾಗಬಾರ್ದು ಅಂತಕ್ಕಂಥದ್ದು ನಮ್ಮ ಆಶಯ.
ಅಂಪಾರು ಸಹಕಾರಿ ಸಂಸ್ಥೆಯಲ್ಲಿ ನೀಡಿರುವ ಹಣಕಾಸು ಅವ್ಯವಹಾರದ ತನಿಖೆಯನ್ನ ಸಹಕಾರಿ ಆಕ್ಟ್ 64 ಅಥವಾ 65 ಆಕ್ಟ್ ಮೂಲಕ ಕೂಡಲೇ ತನಿಖೆ ನಡೆಸಬೇಕು ಎಂದು ಈ ಮೂಲಕ 21/9/2001 ಅಂಪಾರು ವ್ಯವಸಾಯ ಸೇವಾ ಸಂಘದ
ಕರಿಬೇಕು ಮತ್ತು ಇಲ್ಲಿ ಯಾರು ಹಣದ ದುರುಪಯೋಗ ಮಾಡಿದ್ದಾರೆ ಅವರ ವಿರುದ್ಧ ನಿಷ್ಪಕ್ಷಪಾತವಾಗಿ ತನಿಖೆ.
ಅಂಪಾರು ಸಹಕಾರಿ ಬ್ಯಾಂಕಿನಲ್ಲಿ ಮೋಸ, ವಂಚನೆ ಮತ್ತು ಹಣ ದುರುಪಯೋಗದ ವಿರುದ್ಧ ಸ್ವಾಭಿಮಾನಿ ಸಹಕಾರಿ ಅಂಪಾರಿನವರು ಮಾಡಿದಂಥ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಾವೆಲ್ಲರೂ ಭಾಗವಹಿಸುವುದರ ಮೂಲಕ ಆ ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾದಲ್ಲ. ಎಲ್ಲ ಪಕ್ಷದವರು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಮಾಡುವಂಥ ಈ ಪ್ರತಿಭಟನೆ ಸೊಸೈಟಿ ಉಳಿಸಲಿಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗೂ ಠೇವಣಿದಾರರಿಗೆ ಭದ್ರತೆ ಕೊಡಬೇಕಾದಂಥ ಅವಶ್ಯಕತೆ ಇದೆ, ಅವರಿಗೆ ಭರವಸೆ ಮೂಡಿಸುವಂಥ ಅವಶ್ಯಕತೆ ಇದೆ. ಆ ನೆಲೆಯಲ್ಲಿ ಈ ಸಂಸ್ಥೆಯಲ್ಲಿ ಏನೂ ಸಮಸ್ಯೆ ಆಗದ ರೀತಿಯಲ್ಲಿ ಠೇವಣಿದಾರರ ಹಿತ ಕಾಯ್ದುಕೊಂಡು, ಇಲ್ಲಿಯ ಸದಸ್ಯರ ಹಿತ ಗೋಸ್ಕರ ನಾವೆಲ್ಲರೂ ಅವರ ಬೆಂಬಲಕ್ಕೆ ನಿಂತು ಹೋರಾಟ ಮಾಡಲಿಕ್ಕೆ ನಾವು ಅವ್ರಿಗೆ ಸಹಕಾರ ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ 4 ಜನ ನಿರ್ದೇಶಕರಾಗಿ ನಾವು ಈಗಾಗಲೇ ರಾಜೀನಾಮೆ ಕೊಟ್ಟು ಆ ಸಂಸ್ಥೆಯಿಂದ ಹೊರಬಂದಿದ್ದೇವೆ. 2016, 17, 18, 19ರಲ್ಲಿ ಈ 4 ಕೋಟಿ ಹಗರಣ ಬೆಳಕು ಮಾಡಿದ್ದಂಥದ್ದು. ಆ ಸಂದರ್ಭದಲ್ಲಿ ನಾವು ಯಾರೂ ಕೂಡ ನಿರ್ದೇಶಕರಾಗಿಲ್ಲ. ಬಟ್ ನಮ್ಮ 4 ಜನ ನಿರ್ದೇಶಕರಿಗೆ ಯಾವುದೇ ಅಲ್ಲಿ ಬೆಲೆ ಇಲ್ಲ. ನಾವು ಯಾವುದೇ ನಿರ್ಣಯವನ್ನು ಕೂಡ ನಾವು ಹೇಳಿದ್ದು ಬರೆಯುತ್ತಿಲ್ಲ. ಅವ್ರಿಗೆ ಬೇಕಾದಂತೆ ನಿರ್ಣಯವನ್ನು ಬರ್ಕೊಳ್ತಾರೆ, ನಿರ್ಣಯವನ್ನು ತಿದ್ದುತ್ತಾರೆ, ಅವ್ರಿಗೆ ಬೇಕಾದಾಗ ಮಾಡ್ಕೊಳ್ತಾರೆ. ಆ ಪಾಪಕ್ಕೆ, ಆ ಹೊಣೆಗೆ ನಾವು 4 ಜನ ಆಗಬಾರ್ದು ಎನ್ನುವಂಥ ದೃಷ್ಟಿಯಲ್ಲಿ ಮತ್ತು ಈ ಜನರಿಗೆ ಇದರ ಸಂಪೂರ್ಣವಾದ ಮಾಹಿತಿಯನ್ನು ಬೋರ್ಡಿನ ನಿರ್ದೇಶಕನಾಗಿ ಒಳಗಿದ್ದು ಹೋರಾಟ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಗೊತ್ತಾದ ಮೇಲೆ ಬೋರ್ಡಿನ ಹೊರಗೆ ಬಂದು, ಆಡಳಿತ ಮಂಡಳಿಯಿಂದ ಹೊರಗೆ ಬಂದು ಜನರೊಟ್ಟಿಗಿದ್ದು ಇಲ್ಲಿ ಆದಂಥ ಎಲ್ಲ ಹಣ ಅವ್ಯವಹಾರಕ್ಕೆ ನಾವು ಸಂಪೂರ್ಣವಾದ ಸಹಕಾರ ಕೊಡೋದ್ರ ಮೂಲಕ ಹೋರಾಟದ ಮುಂಚೂಣಿಗೆ ನಾವು ಬೆಂಬಲವಾಗಿ ನಿಲ್ತೇವೆ ಎನ್ನುವಂಥ ಭರವಸೆ ಮಾಡಲಿಕ್ಕೋಸ್ಕರ ಈ ರಾಜೀನಾಮೆಯನ್ನು ಕೊಟ್ಟು ಹೊರಬಂದಿದ್ದೇವೆ. ಮತ್ತು ಯಾವುದೇ ರೀತಿಯ ಕಾನೂನು ಹೋರಾಟಕ್ಕೂ ಕೂಡ ನಾವು ತಯಾರಾಗಿದ್ದೇವೆ. ಎಲ್ಲ ಕಾನೂನು ಹೋರಾಟವನ್ನು ಮುಂದುವರಿಸ್ತೇವೆ. ಇಮಿಡಿಯೇಟಾಗಿ ನಾನು ಆಡಳಿತ ಮಂಡಳಿಯವರಿಗೆ ಕೇಳುವುದಿಷ್ಟೇ, ನೀವು 65 ತನಿಖೆಗೆ ಆದೇಶ ಆಗಿದೆ, ನೀವು ತನಿಖೆ ತಂದಂಥ ತಾತ್ಕಾಲಿಕ ಏನು ಸ್ಟೇ ಇದೆ, ಹೈಕೋರ್ಟ್ ಸ್ಟೇ ಇದೆ, ಅದು ಸಂಪೂರ್ಣ ತಪ್ಪು. ಒಬ್ಬ ಆಡಳಿತ ಮಂಡಳಿಯವರಾಗಿ ಯಾವುದೇ ಹಣ ದುರುಪಯೋಗ ಆದಾಗ ಯಾರೂ ಕೂಡ ಸ್ಟೇ ತರುವಂಥದ್ದಿಲ್ಲ. ಇಲಾಖೆ ತನಿಖೆ ಆಗಬೇಕು, ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ರೋ ಅವ್ರ ಮೇಲೆ ಕ್ರಮ ಆಗಬೇಕು. ಆ ನೆಲೆಯಲ್ಲಿ ಆಡಳಿತ ಮಂಡಳಿ ಕೆಲಸ ಮಾಡಬೇಕೇ ವಿನ ಅವರ ರಕ್ಷಣೆಗೆ ಆಡಳಿತ ಮಂಡಳಿ ನಿಲ್ಲುವುದಲ್ಲ. ಇದು ಸಂಪೂರ್ಣವಾಗಿ ಆಡಳಿತ ಮಂಡಳಿ ಅವರ ರಕ್ಷಣೆಗೆ ನಿಂತಿದೆ, ಅವರು ಸಹ ಶಾಮೀಲಾಗಿದ್ದಾರೆ. ಆದ್ದರಿಂದ ಈ ಸಂಸ್ಥೆಯಲ್ಲಿರುವಂಥ ಎಲ್ಲ ಡೈರೆಕ್ಟರನ್ನು ಹಾಗೂ ಸಂಸ್ಥೆಯಲ್ಲಿರುವಂಥ ಆಡಳಿತ ಮಂಡಳಿಯನ್ನು ವಜಾ ಮಾಡಬೇಕಂತ ಆಗ್ರಹ ಮಾಡ್ತಾ ಇದ್ದೇನೆ.
ನಿಮ್ಮ ಮೇಲೆ ಯಾಕೆ ಆಕ್ಷನ್ ನಾವು ಹೋಗಿದ್ದಲ್ಲ ಇಲಾಖೆಯವರು, ಹಾಗಾಗಿ ಯಾರ ಮೇಲೆ ತನಿಖೆಗೆ ಹೋಗಿದ್ದಾರೆ ಅವ್ರು ನೋಡ್ಕೊಳ್ತಾರೆ. ನೀವು ಸ್ಟೇಗೆ ಹೋಗಿದ್ದೀರ, ಅದೊಂದು ವೆಕೇಟ್ ಮಾಡಬೇಕು. ಮತ್ತೆ ಹಣಕಾಸು ಸಂಸ್ಥೆ ಉಳಿಸುವಲ್ಲಿ ನಮ್ಮ ಸಪೋರ್ಟ್ ಇದೆ. ನಿಮ್ದು ಆಡಳಿತ ದುರುಪಯೋಗ, ಹಣದ ವ್ಯವಹಾರಕ್ಕೆ ನಮ್ಮ ವಿರೋಧ ಇದೆ. ಸಂಘದ ಪರವಾಗಿ ನಾವಿದ್ದೇವೆ. ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತಾರೆ.
ನಾವು ದಿನ ಇಡೋದಕ್ಕಿಂತ ಇಡಬೇಕಾದ್ರೆ ಮೊದಲು ನೋಟಿಸ್ ಕೊಡಬೇಕು, ಡಿಫಾಲ್ಟ್ ನೋಟಿಸ್ ಕೊಡಬೇಕು. ಡಿಫಾಲ್ಟ್ ನೋಟಿಸ್ ಆದಮೇಲೆ ಅವರು ಇಂಥ ದಿನ ಅಂತ ಹೇಳಬೇಕು. ಮತ್ತು ಒಂದು ತಿಂಗಳು ಹೋಗ್ತದೆ, ಆವಾಗ ನಮ್ಮ ಪೀರಿಯಡ್ ಮುಗೀತದೆ. ಆದ್ದರಿಂದ ನಮ್ಮ ಮಹಾಸಭೆಯನ್ನು ನಮ್ಮ ಪೀರಿಯಡ್ ನಂತರ ನಾವು ಮಾಡ್ಕೊಳ್ಬೋದು. ನೀವು ಯಾರೇ ಬೇಕಾದ್ರೆ ಬರಲಿ, ಬೋರ್ಡು ಅವ್ರು ಮಾಡಲಿ ಅಂತ ನನ್ನ ಅಭಿಪ್ರಾಯದಿಂದ ನಾನು ಸುಮ್ಮನಿದ್ದೆ ಅಷ್ಟೇ. ಮತ್ತು ನಮ್ಮ ಹತ್ರ ಈಗ ಇಲೆಕ್ಷನ್ ಡಿಕ್ಲೇರ್ ಆದ್ದರಿಂದ ಮಹಾಸಭೆ ಮಾಡುವಂಥ ಕೆಲಸ ತುಂಬ ಕೆಲಸ ಇದೆ, ಅದು ಮಾಡಲಿಕ್ಕೆ ಆಗೋದಿಲ್ಲ. ಇಲೆಕ್ಷನ್ ಡಿಕ್ಲೇರ್ ಆದ ನಂತರ ನಾವು ಆಟೋಮೆಟಿಕಲಿ ಯಾವ ಬೋರ್ಡ್ ಬಂತೋ ಆವಾಗ ನಾವು ಇನ್ನು ಮಹಾಸಭೆ ಮಾಡ್ಬೋದು.
ಒಂದು ಸಹಕಾರಿ ಸಂಸ್ಥೆ ಎನ್ನುವಂಥದ್ದು ಯಾರೊಬ್ಬರು ನಿರ್ದೇಶಕರು, ಯಾರೊಬ್ಬರು ಅಧ್ಯಕ್ಷರ ಕೈಯಲ್ಲಿ ಇರೋದಿಲ್ಲ ಅಂತ. ನಾವು ಮಹಾಸಭೆಯಲ್ಲಿ ಸೆಪ್ಟೆಂಬರ್ 21ರ ಮಹಾಸಭೆಯಲ್ಲಿ ಸಾರ್ವಜನಿಕವಾಗಿ ನಡೆದಂಥ ಮಹಾಸಭೆಯಲ್ಲಿ ಏನು ನಾವು ಸದಸ್ಯರಿದ್ದೇವೆ, ನಾವು ಈ ಸಂಘದ ಸದಸ್ಯರೇನಿದ್ದೇವೆ, ನಾವೆಲ್ಲ ಸರ್ವಾನುಮತದ ನಿರ್ಣಯ ಮಾಡಿದ್ದೇವೆ. ಈ ಅವ್ಯವಹಾರ ಅಂತ ಏನಿದೆ, ಈ ಅವ್ಯವಹಾರವನ್ನು 64 ಅಥವಾ 65 ಅಥವಾ 64 ತನಿಖೆ ಆಗಬೇಕು. ತನಿಖೆ ಆದ ನಂತರದಲ್ಲಿ ಯಾರು ತಪ್ಪಿತಸ್ಥಿದವರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ನಾವು ನಿರ್ಣಯ ಮಾಡಿರ್ತೇವೆ. ಆ ನಿರ್ಣಯ ಪ್ರಕಾರ ಈ ಬಾಡಿಯಲ್ಲಿ ನಿರ್ಣಯ ಆಗಬೇಕಿತ್ತು, ಈ ತನಿಖೆಗೆ ಮುಂದುವರಿಸಿ ನಿರ್ಣಯ ಮಾಡಬೇಕಿತ್ತು. ಅವರು ಅದನ್ನು ಮಾಡದೆ ಈ ತನಿಖೆಗೆ ಇವರು ಸ್ಟೇ ತಗೊಂಡು ಬಂದು ಈ ಅವ್ಯವಹಾರದಲ್ಲಿ ತೊಡಗಿರೋರನ್ನು ಮುಚ್ಚಿಡಬೇಕು ಅನ್ನುವಂಥ ಒಂದು ಷಡ್ಯಂತ್ರ ಇಲ್ಲಿ ನಡೀತಾ ಇದೆ. ದಯವಿಟ್ಟು ನಾವು ಸದಸ್ಯರೇನಿದ್ದೇವೆ ಒತ್ತಾಯ ಇಷ್ಟೇ, ದಯವಿಟ್ಟು ಇದರ 64 ತನಿಖೆ ಆಗಲೇಬೇಕು ಅಥವಾ 65 ತನಿಖೆ ಆಗಲೇಬೇಕು. ಇದಕ್ಕೆ ನ್ಯಾಯಯುತ ತೀರ್ಮಾನ ಆಗಬೇಕು. ಏನು 25% ಡಿವಿಡೆಂಟನ್ನು ಈ ವರ್ಷ ಇಷ್ಟು ವರ್ಷದಿಂದ ಕೊಟ್ಟು ಬರ್ತಾ ಇದ್ದಾರೆ, ಆ ಡಿವಿಡೆಂಟನ್ನು ಮುಂದುವರಿಸ್ಕೊಂಡು ನಮ್ಮಂಥ ಮಧ್ಯಮ ವರ್ಗ ಮತ್ತು ಬಡವರಂತ ಏನಿದ್ದೇವೆ ನಮಗೆ ನ್ಯಾಯಯುತವಾದಂಥ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಹೋರಾಟ ಆಗಿರ್ತದೆ.
ಈಗ ನಮ್ಮ ಸಂಸ್ಥೆಯಲ್ಲಿ ಹಣದ ದುರುಪಯೋಗ ಆಗಿದೆ, ಅದರ ತನಿಖೆ ಆಗದೆ ನಮ್ಗೆ ಈಗ ಇಲೆಕ್ಷನ್ ಬೇಡ, ಒಂದು ಸ್ವಲ್ಪ ಟೈಮಿಗೆ ಇಲೆಕ್ಷನ್ ಮುಂದೂಡಿ ಅಂತೇಳಿ ಹೇಳಿ ನೀವು ಇವತ್ತೀಗ ನಿರ್ಣಯ ಈಗ ಮಾಡ್ಬೋದಲ್ಲ. ಇವತ್ತಿಗೆ ಮೀಟಿಂಗ್ ಇದೆ, ನಿಮ್ಮ ಪ್ರಕಾರ ಇದು ಕೊನೆ ಮೀಟಿಂಗು, ಇದರಲ್ಲಿ ನಿರ್ಣಯ ಮಾಡಿ ಅಧಿಕಾರಿಗಳಿಗೆ ಕೊಡ್ಬೋದಲ್ಲ.
ನಾವು ಅದು ಯಾವಾಗ ಮಾಡಬೇಕು?
ಇವತ್ತೇ ನಿರ್ಣಯ ಮಾಡಿ ಕೊಡಿ.
ಇಲ್ಲ, ಇವತ್ತು ನಿರ್ಣಯ ಇಲ್ಲ, ಮೀಟಿಂಗ್ ಇಲ್ಲ.
ಹೇಗಳಿ ಮೀಟಿಂಗ್ ಹೇಗಳಿಕೆ ಆಯ್ತು ಆಯ್ತು, ಇವತ್ತಿಲ್ಲದ್ರೆ ಯಾವಾಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾಡಿ. ನಿಮ್ಮ ಹೇಗಳಿಕ್ಕಿತ್ತು ಈಗ ಒಂದು ಮೀಟಿಂಗ್ ಮಾಡ್ತೀರಲ್ಲ, ಆ ಮೀಟಿಂಗ್ ಅಲ್ಲಿ ನಿರ್ಣಯ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಹಣದ ದುರುಪಯೋಗದ ಆರೋಪ ಇದೆ, ಅವರ ವಿರುದ್ಧ ತನಿಖೆಯಾಗಿ ಆದೇಶ ಬರುವವರೆಗೆ ನಮ್ಮ ಸಂಸ್ಥೆಯಲ್ಲಿ ಇಲೆಕ್ಷನ್ ಬೇಡ ಅಂತೇಳಿ ಹೇಳಿ ಒಂದು ನಿರ್ಣಯ ಮಾಡಿ ಕೊಡಿ.
ಬೇಕಾ ಇಲೆಕ್ಷನ್?
ಎಲೆಕ್ಷನ್ ಯಾರಿಗೆ ಬೇಕು?
ಈಗ ಇವರೇ ಮುಂದಾಕು ಕಳಿಸಿರಿ ಅಲ್ಲ ನೀವು, ಮೈಲ್ ಲೆಟರ್ ಇತ್ತಲ್ಲ, ನೀವು ನಿರ್ಣಯ ಮಾಡಿ ಕೊಡಿ.
ನಿರ್ಣಯ ಮಾಡಿ ಕೊಡಿ, ನಿರ್ಣಯ ಮಾಡಿ ಕೊಡಿ.
ಹೋಗ್ತಲ್ಲ, ಬೋರ್ಡ್ನಿಂದ ಆಗುದಿಲ್ಲಲ್ಲ, ಬೋರ್ಡ್ ಇಲ್ಲ ಕಡೆ ಮತ್ತೆ ಏನಾದ್ರು ಮಾಡ್ಬೇಕಲ್ಲ.
ಬೋರ್ಡ್ ಇರುತ್ತಲ್ಲ, ಬೋರ್ಡ್ ಎಲ್ಲಿ
ಬೋರ್ಡ್ ಇದ್ದೆ 8 ಕೋಟಿ ಹೋಯ್ತು, ಬೋರ್ಡ್ ಬೋರ್ಡ್ ಬೇಕಾ? ಬೋರ್ಡ್ ಇದ್ದೆ 8 ಕೋಟಿ ಹೋದ್ದಲ್ಲ.
ಯಾಕಂದರೆ ಅಲ್ಲಿ ಜನರಿಗೆ ಸೊಸೈಟಿಯಿಂದ ಅನುಕೂಲ ಆಗಬೇಕು, ಅದರಿಂದ ಅದು ಮುಳುಸಲಿ ಹಾಕಲಿಕ್ಕೆ ನಾವು ಬಿಡುವುದಿಲ್ಲ. ಆದ್ದರಿಂದ BJP ಆಗಲಿ ಕಾಂಗ್ರೆಸ್ ಆಗಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅದೇ ಕೇಸ್ ತನಿಖೆ ಆಗಬೇಕು. ಅದಕ್ಕೂ ನಾವೇನು ಮತ್ತು ಕಾಂಗ್ರೆಸ್ಸು BJP ಒಂದಲ್ಲಿ ನಮ್ಮದೇನು ಪಕ್ಷಪಾತ ಇಲ್ಲ, ಸೊಸೈಟಿ ಸಾರ್ವಜನಿಕರಿಗೆ ಬೇಕು, ಅದರಿಂದ ಅದಕ್ಕೆ ಕೇಸ್ ಇದು ಆಗಲೇಬೇಕು. ಅಷ್ಟೇ. ಶಿವರಾಮ್
ಶೆಟ್ಟಿ. ಇಲ್ಲ, ನಮ್ಮ ಸಂಸ್ಥೆ ಒಳ್ಳೆ ರೀತಿ ನಡಿಬೇಕು.
ಇಲೆಕ್ಷನ್
ಯಾರ ತಪ್ಪು ಮಾಡಿದ್ದಾರೆ ಅವ್ರ ವಿರುದ್ಧ ತನಿಖೆ ಆಗ್ಬೇಕು. ನಾವು ಇಲ್ಲಿ ನೋಡಿ, ಇನ್ನೊಂದು ಸ್ಪಷ್ಟತೆ ಇದೆ, ಇನ್ನೊಂದು ಸ್ಪಷ್ಟತೆ ಇದೆ.
ಗೆದ್ದ ಮುಂದೆ ಯಾರು ಬೇಕಾದ್ರೂ ಒಳ್ಳೇದು ಮಾಡ್ಕೊಂಡು ಹೋಗಿ, ತೊಂದರೆ ಇಲ್ಲ. ಈಗ ಆದದಕ್ಕೆ ಇಲೆಕ್ಷನ್ ಖಂಡಿತ ಯಾರಿಗಾರು ಬೇಕಾ ಸದಸ್ಯರಿಗೆ? ಬೇಡ. ಇಲೆಕ್ಷನ್ ಮಾಡಿಕೊಂಡು ಖರ್ಚು ಮಾಡುವುದಕ್ಕಿಂತ ಈಗ ಆಗಿದ್ದನ್ನ ಸರಿಯಾಗಿ ತನಿಖೆ ಮಾಡಿ ಎಲ್ಲರಿಗೂ ನ್ಯಾಯ ರೀತಿಯಲ್ಲಿ ಕೊಡಿ, ಅಷ್ಟೇ ಸಾಕು.
ಯಾರು ರಾಜಿ ಮಾಡ್ಕೊಂಡ್ರೆ? ರಾಜಿ ಮಾಡ್ಕೊಂಡೆ ಅಲ್ಲ ಅದಿದ. ರಾಜಿ, ಇವ್ರು ರಾಜಿ ಮಾಡ್ಕೊಂಡೆ ಹಗರಣ ಅದು. ಆಮೇಲೆ ಕೊಡುವ ಒಂದು ಧನ್ಯವಾದ ಆದ್ಮೇಲೆ ರಿಪೋರ್ಟರ್. ಈ ಒಂದು ಸಹಕಾರಿ ಪ್ರತಿಭಟನೆ.